ಕಾಲ ಬಿದ್ದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದಗುಡಿನ ಉಳಿಸು.
ಎಲ್ರಿಗೂ ನಮಸ್ಕಾರ, ವಾಯ್ಸ್ ಆಫ್ ಎಲಿಫೆಂಟ್ಸ್ಗೆ ಸ್ವಾಗತ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ.
ಆಗಲ್ಲ, ಆಗಲ್ಲ, ಆಗಲ್ಲ.
ನಾನು ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ನಾನು ಅವತ್ತೇ ಹೇಳಿದಾಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಗಜೇಂದ್ರಂದು ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ. ಸೊ ಅದನ್ನು ಹೇಳೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ದಯವಿಟ್ಟು ವೀಡಿಯೋನೆಲ್ಲ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ಅಷ್ಟೇ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗೋದು. ನೀವು ಅರ್ಧದಲ್ಲೇ ನೋಡಿ ಆ ವಿಡಿಯೋ ಬಿಟ್ಟು ಅಥವಾ ವಿಡಿಯೋ ಸರಿ ಇಲ್ಲ ಅಂತ ಕಮೆಂಟ್ ಮಾಡೋದು ಮಾಡಿದ್ರೆ ಅದು ಸುಮ್ಮನೆ ಏನು ಅನ್ನೆಸೆಸರಿ ಕಾಂಟ್ರವರ್ಸಿ ಆಗುತ್ತೆ. ಬಂದು ಲಾಸ್ಟ್ ವೀಡಿಯೋದಲ್ಲಿ ಹೇಗಾಗಿದೆ ಹಾಗಾಗುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ನನ್ನ ಬಗ್ಗೆ ಏನೋ ತಪ್ಪು ತಿಳ್ಕೊಂಡಿದ್ದೀರಲ್ಲ ನೀವೆಲ್ಲ, ಅರ್ಜುನನ ಬಗ್ಗೆ ತಪ್ಪು ಮಾತಾಡಿದ್ಯಾ ನೀನು, ಅರ್ಜುನ್ಗೆ ಏನು ಪವರು ಸ್ಕಿಲ್ ಇಲ್ಲ ಅಂತ ಮಾತಾಡಿದ್ಯಾ ನೀನು ಅಂತ. ಸೊ ಆ ಥರ ಆಗುತ್ತೆ. ನಾನಿಲ್ಲಿ ಯಾರನ್ನೂ ಕನ್ವಿನ್ಸ್ ಮಾಡ್ತಾ ಇಲ್ಲ, ನಾನು ಹಿಂಗೆ ಹೇಳಿದ್ದೀನಿ ಹಂಗೆ ಹೇಳಿದ್ದೀನಿ ಅಂತ. ಹೇಟ್ ಮಾಡಲೇಬೇಕು ಅಂತ ಕಮೆಂಟ್ ಹಾಕಿದ್ರೆ ಅದೇನೂ ಮಾಡೋಕ್ಕಾಗಲ್ಲ, ಹೇಟ್ ಕಮೆಂಟ್ಸ್ ಹೇಟ್ ಕಮೆಂಟ್ಸ್ ಆಗುತ್ತೆ. ವಿಡಿಯೋ ಅರ್ಥ ಮಾಡ್ಕೊಳ್ಳದೆ ನೀವು ಕಮೆಂಟ್ಸ್ ಹಾಕಿದ್ರೆ ಅದು ಆ್ಯಕ್ಚುಯಲ್ ಟ್ರ್ಯಾಜಿಡಿ ಅಂತ ಹೇಳಬೇಕು ಅಂದರೆ. ಸೊ ಈಗ ತಡ ಮಾಡೋದು ಬೇಡ, ನಾವು ಸೀದಾ ವಿಷಯಕ್ಕೆ ಬಂದ್ಬಿಡೋಣ. ನಮ್ಮೆಲ್ಲರ ನೆಚ್ಚಿನ ಪಟ್ಟದಾನೆ ಗಜೇಂದ್ರ ಕ್ಯಾಪ್ಚರ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೇಳು ಕಟ್ಟೇಪುರ ಅರಣ್ಯ ವಿಭಾಗದಲ್ಲಿ. ಅದರಲ್ಲಿ ವಿಶೇಷ ಏನಪ್ಪ ಅಂದರೆ, ಆ ಕ್ಯಾಪ್ಚರ್ ಆಪರೇಷನ್ಗೆ ಒಂದು ವರ್ಷದ ಹಿಂದೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅದೇ ಅರಣ್ಯ ವಿಭಾಗದಲ್ಲಿ ನಮ್ಮ ಬಲರಾಮ ಮತ್ತು ವಿಕ್ರಮ, ಹರ್ಷ ಈ ಆನೆಗಳ ಕ್ಯಾಪ್ಚರ್ ಆಪರೇಷನ್ ನಡೆದಿರುತ್ತೆ. ಅಲ್ಲದೆ ಬಲರಾಮ ಕ್ಯಾಪ್ಚರ್ ಆಗಿ ನೆಕ್ಸ್ಟ್ ಇಯರಿಗೆ ಗಜೇಂದ್ರನ ಕ್ಯಾಪ್ಚರ್ ಆಗುತ್ತೆ. ಮತ್ತು ಗಜೇಂದ್ರ ಕ್ಯಾಪ್ಚರ್ ಆಗಬೇಕಾದ್ರೆ ಆತನ ವಯಸ್ಸು ಮೂವತ್ತ ಐದು ವರ್ಷ. ನಾನು ಓದಿದ ಒಂದು ರಿಪೋರ್ಟ್ ಪ್ರಕಾರ ಆವಾಗ ಆತನ ಎತ್ತರ ಎರಡು ಪಾಯಿಂಟ್ ಆರು ಐದು ಮೀಟರ್ ಅಂತ ಇತ್ತು. ಬಟ್ ಆ್ಯಸ್ ಪರ್ ನಾವು ಸೈನ್ಸ್ ನೋಡೋದಾದರೆ ಆನೆಗಳು ಇಪ್ಪತ್ತೈದು ವರ್ಷ ಆದಮೇಲೆ ಬೆಳೆಯೋದಿಲ್ಲ ಮೇಲಕ್ಕೆ. ಇದನ್ನು ನಾನು ಒಬ್ಬ ಫಾರೆಸ್ಟ್ರಿ ಮಾಡಿರೋ ವ್ಯಕ್ತಿಯಿಂದ ನಾನು ಇನ್ಫಾರ್ಮೇಷನ್ ತಿಳ್ಕೊಂಡಿರೋದು. ಅದು ಅವು ಆ ಪ್ರಕಾರ ನಾವು ಹೋಗೋದಾದರೆ ಅದು ತಪ್ಪು ಅಂತ ಆಗುತ್ತೆ. Two point six five meters ಈ ಹೈಟು ತಪ್ಪು ಅಂತ ಆಗುತ್ತೆ. ಅದನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ಈಗಿನ ಗಜೇಂದ್ರನ ಎತ್ತರ ಒಂಬತ್ತು ಪಾ ಎರಡು ಪಾಯಿಂಟ್ ಒಂಬತ್ತು ನಾಲ್ಕು ಮೀಟರ್, ಅಂದರೆ ನಮ್ಮ ಅರ್ಜುನನಿಗಿಂತ ಕೇವಲ ಎರಡು ಸೆಂಟಿಮೀಟರ್ ಅಷ್ಟೇ ನಮ್ಮ ಗಜೇಂದ್ರ ಎತ್ತರದಲ್ಲಿ ಕಡಿಮೆ ಇರೋದು, ಟೂ ನೈಂಟಿ ಸೆಂಟಿಮೀಟರ್ಸ್. ಮತ್ತು ಗಜೇಂದ್ರನ ದೇಹದ ಉದ್ದ ಮೂರು ಪಾಯಿಂಟ್ ಎಂಟು ಮೀಟರ್ಸ್ ಮತ್ತು ಆತನ ಬಲದಂತದ ಉದ್ದ ಎಂಬತ್ತೆಂಟು ಸೆಂಟಿಮೀಟರ್, ಎಡದಂತದ ಉದ್ದ ಎಂಬತ್ತೆರಡು ಸೆಂಟಿಮೀಟರ್. ಇದಲ್ಲದೆ ಗಜೇಂದ್ರ ಜೀವನದಲ್ಲಿ ಕೆಲವೊಂದು ಟ್ರ್ಯಾಜಿಡಿಕ್ ಇನ್ಸಿಡೆಂಟ್ ಫೇಸ್ ಮಾಡಬೇಕಾಗಿ ಬರುತ್ತೆ. ಅದು ಅವನನ್ನು ಅವನ ಸಹಪಾಠಿಗಳಿಂದ ದೂರ ಇರಿಸುವಷ್ಟು ಮಟ್ಟಿಗೆ ಅದು ಟ್ರ್ಯಾಜಿಡಿಕ್ ಆಗಿರುತ್ತೆ. ಅದ್ಯಾವುದು ಅಂದರೆ two thousand fifteen July sixteenth ನಡೆದಂಥ ಒಂದು ಟ್ರ್ಯಾಜಿಡಿಕ್ ಇನ್ಸಿಡೆಂಟ್. ಅದೇ ಶ್ರೀರಾಮನನ್ನು ಮತ್ತು ಆ ಗಜೇಂದ್ರನಂದೇ ಮಾವುತರಾದಂಥ ಗಣಪತಿಯವ್ರನ್ನ ಆತ ಕೊಂದಿದ್ದು.
ಅದು ಕೊಂದಾದಮೇಲೆ ಕಾಡಿಗೆ ಹೋಗೋ ಕಾಡಿಗೆ ಹೋಗಿ ಸೇರಿಕೊಂಡ ಗಜೇಂದ್ರನನ್ನು ಹೇಗೆ ಅಭಿಮನ್ಯು ಮತ್ತು ಇನ್ನಿತರ ಆನೆಗಳನ್ನ ಕರ್ಕೊಂಡೋಗಿ ವಾಪಸ್ ಕರ್ಕೊಬಂದರು, ಕರ್ಕೊಬಂದು ಮತ್ತೆ ಉಪಚಾರ ಮಾಡಿ ದುರ್ಗಾ ಪರಮೇಶ್ವರಿ ಮತ್ತು ಇನ್ನೊಂದು ಹೆಣ್ಣಾನೆ ಸಹಾಯದಿಂದ ಆತನನ್ನು ಶಾಂತಗೊಳಿಸಿ ಸಹಜ ಸ್ಥಿತಿಗೆ ಬಂದರು ಅಂತ ನಮ್ಮೆಲ್ರಿಗೂ ಗೊತ್ತೇ ಇದೆ. ಅದಾದಮೇಲೆ ಆತನನ್ನು ನೋಡ್ಕೋತಿದ್ದವರು ಮಾವುತ ಶಂಕರ್ ಅವರು. ಈ ಮಾವುತ ಶಂಕರ್ ಅವ್ರ ಫೋಟೋನ ನಾನು ಮುಂದೆ ಹಾಕಿದ್ದೀನಿ, ಅದನ್ನು ನೀವು ಅಲ್ಲಿ ನೋಡ್ಬೋದು. ಈ ಮಾವುತ ಶಂಕರ್ ಯಾರು ಅಂದರೆ, ನಮ್ಮನ್ನೆಲ್ಲ ಅಗಲಿದ ಶ್ರೀರಾಮ ಇದ್ದಾನಲ್ಲ, ಆತನ ಮಾವುತ ಅನು ಅವ್ರ ಮಗನೇ ಈ ಮಾವುತ ಶಂಕರ್. ಈತ ಎರಡು ಸಾವಿರದ ಹದಿನೇಳರಲ್ಲಿ ಇನ್ನೇನು ದಸರಾ ಹತ್ತಿರ ಬರ್ತಿದೆ ಅನ್ಬೇಕಾದ್ರೆ, ನಾವೆಲ್ಲರೂ ಅಂದ್ಕೊಂಡ್ರೆ ಟೂ ತೌಸಂಡ್ ಫಿಫ್ಟೀನ್ ಆದಮೇಲೆ ದಸರಾಗೆ ಬಂದಿಲ್ಲ ಅಂತ. ಹಂಗಲ್ಲ, ಟೂ ತೌಸಂಡ್ ಸೆವೆಂಟೀನ್ ತನಕ ಗಜೇಂದ್ರ ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದ. ಟೂ ತೌಸಂಡ್ ಸೆವೆಂಟೀನಲ್ಲಿ ಇನ್ನೇನು ದಸರಾಗೆ ಸ್ವಲ್ಪ ದಿವಸ ಇದೆ, ನೆಕ್ಸ್ಟ್ ಸ್ಕ್ವಾಡ್ ಅನೌನ್ಸ್ ಆಗಿ ಅನ್ನೋ ಟೈಮಲ್ಲಿ ಆತನನ್ನು ಈ ಇನ್ಸಿಡೆಂಟ್ಗೆ ಈ ಈ ಇನ್ಸಿಡೆಂಟ್ ಕಾಡುತ್ತೆ. ಏನು ಆತ ಮತ್ತೆ ಯಾವ ಕಾರಣಕ್ಕೆ ಮಾ ಮಾವುತ ಶಂಕರ್ ಅವ್ರನ್ನ ಕೊಂದ ಅನ್ನೋದು ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಯಾರಾದರೂ ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸಿ. ಕೊನೆ ವೀಡಿಯೋದಲ್ಲಿ ನೀವು ಹೇಗೆ ಅರ್ಜುನನ ಬಗ್ಗೆ ನಿಮ್ಗೆ ಗೊತ್ತಿದ್ದ ಎಲ್ಲ ಮಾಹಿತಿಯನ್ನು ತಿಳಿಸಿ, ನನಗೆ ತುಂಬ ಸಹಾಯ ಮಾಡಿದರು. ಈ ವಿಡಿಯೋದಲ್ಲೂ ಕೂಡ ಆ ಥರ ಸಹಾಯ ಆಗುತ್ತೆ. ನೀವು ನನಗೆ ಈ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರೆ ನಾನು ಆನೆಗಳ ಬಗ್ಗೆ ಕಲಿಯೋ ನನ್ನ ಏನು ಈ ಅರ್ಜಿದೆ, ಇದಕ್ಕೆ ನೀವು ಸಹಾಯ ಮಾಡ್ದಂಗೆ ಆಗುತ್ತೆ. ನನಗೆ ಆನೆಗಳ ಬಗ್ಗೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ ಕಲಿಯೋದು ನನಗೆ ಬಹಳ ಖುಷಿ ಕೊಡೋ ವಿಚಾರ. ಸೊ ನಿಮ್ಗೆ ಯಾರಾದರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಇದಾದ ಮೇಲೆ ಇವತ್ತಿನ ಮಟ್ಟಿಗೆ ಗಜೇಂದ್ರನ್ಗೆ ಅಂತ ಹೇಳ್ಕೊಳ್ಳೋವಂಥ ಇನ್ಸಿಡೆಂಟ್ ಆಗಿಲ್ಲ. ಆದರೆ two thousand nineteen November twenty fifth ಶುಕ್ರವಾರ ಆತನನ್ನು ಕಾಡಿಗೆ ಮೇಯಕ್ಕೆ ಅಂತ ಬಿಟ್ಟಿರಬೇಕಾದ್ರೆ ಆತನಿಗೆ ಕಾಡಾನೆಗಳ ದಾಳಿಯಿಂದಾಗಿ ಭೀಕರ ಗಾಯಗಳಾಗಿರುತ್ತೆ. ಆ ಆ ಸುದ್ದಿನ ಅವನ್ನ ಕರ್ಕೊಬರೋಕ್ಕೆ ಹೋಗಿದ್ದಂಥ ಮಾವುತ ಕಾವಡಿಗಳು ನೋಡಿ ಅಲ್ಲಿದ್ದಂಥ ಅರಣ್ಯ ಅಧಿಕಾರಿಗಳು ತಿಳಿಸಿದ ಮೇಲೆ ಈಗೇನು ಯಾವಾಗಲೂ ಗಜೇಂದ್ರನ ಬಹಳ ಅದೇ ರೀತಿ ಪ್ರೀತಿಯಿಂದ ಇಟ್ಕೊಂಡಿರುವಂಥ ನಮ್ಮ ಪಶುವೈದ್ಯ ನಾಗರಾಜ್ ಅವರು ಇದ್ದಾರಲ್ಲ, ಅವರು ಅದು ಬಂದು ಕೆಗೋಡಿ ಅರಣ್ಯ ಶಿಬಿರಕ್ಕೆ ಅಲ್ಲಿ ಆತನನ್ನು ಟ್ರೀಟ್ ಮಾಡ್ತಾರೆ. ಸೊ ಇದು ಇವನ್ನ ನಮ್ಮ ಗಜೇಂದ್ರನ ಜೀವನದಲ್ಲಾದಂಥ ಕೆಲವೊಂದು ಏನೋ ಹೇಳಿದ್ನಲ್ಲ ನಾನು ನಿಮ್ಗೆ ಗೊತ್ತು ಇಂಟ್ರೆಸ್ಟಿಂಗ್ ಮೂಮೆಂಟ್ಸ್ ಅಂತ, ಆ ಥರದ್ದು. ನಾನು ಅವತ್ತು ಒಂದೇ ವೀಡಿಯೋದಲ್ಲಿ ಯಾಕೆ ಹೇಳಿಲ್ಲ ಅಂದರೆ ಒಬ್ವಿಯಸ್ಲಿ ನಮ್ಮ ಜನದ ಪೇಷನ್ಸ್ ಲೆವೆಲ್ ತುಂಬ ಬೇಗ ಡ್ರೈನ್ ಆಗಿಬಿಡುತ್ತೆ. ಅದು ಆಲ್ರೆಡಿ ಅವತ್ತು ಟೆನ್ ಮಿನಿಟ್ಸ್ ಇತ್ತು ವೀಡಿಯೋ. ಸೊ ಇನ್ನೂ ನಾಲ್ಕು ಮೂರು ನಿಮಿಷ ಅದು ಆ್ಯಡ್ ಮಾಡಿದ್ರೆ ಸೊ ಅಲ್ಲಿ ನೀವು ಕಂಪ್ಲೀಟ್ ನೋಡಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಮಾಹಿತಿ ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ಇದು ಗಜೇಂದ್ರನ ಜೀವನದಲ್ಲಾದಂಥ ಕೆಲವು ಸ್ಪೆಷಲ್ ಇನ್ಸಿಡೆಂಟ್. ಇದ್ರ ಜೊತೆಗೆ ನಾನು ನೆಕ್ಸ್ಟು ಕೆಲವೊಂದಷ್ಟು ಅಂದರೆ ಇನ್ನು ಮೂರು ನಾಲ್ಕು ವೀಡಿಯೋ ಮಾಡಿ ಈ ಚಾನಲಲ್ಲಿ ಇನ್ನು ವೀಡಿಯೋ ಮಾಡೋದನ್ನ ನಿಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಮೂರು ನಾಲ್ಕು ವೀಡಿಯೋ ಯಾವುದು ಅಂತ ನೀವು ಡಿಸೈಡ್ ಮಾಡಿ, ನಾನು ಹೇಳ್ತೀನಿ ಯಾವ್ಯಾವುದು ಅಂತ, ಅದನ್ನು ನೀವು ಆರ್ಡರ್ ವೈಸ್ ಬೇಕಾದ್ರೆ ನೀವು ಡಿಸೈಡ್ ಮಾಡಿ.
ನಾನು ಇನ್ನೊಂದು ಗೋಪಾಲ ಸ್ವಾಮಿ ಮೇಲೆ ಒಂದು ವೀಡಿಯೋ ಮಾಡಬೇಕು. ಮತ್ತು ಅರ್ಜುನ ಪಾರ್ಟ್ ಟು ಅಭಿಮನ್ಯು ಮಹೇಂದ್ರ ಮಾಡಿ ಆನೆಗಳ ವೀಡಿಯೋ ಅಲ್ಲಿಗೆ ನಿಲ್ಲಿಸಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ನಾನೊಂದಷ್ಟು ರಿಪೋರ್ಟ್ ರೆಡಿ ಮಾಡಿದ್ದೀನಿ. ಏನು ನೀವು ನನ್ನ ಕ್ವಶನ್ ಕೇಳ್ತಿದ್ರಲ್ಲ, ಏನಯ್ಯ ನೀನು ಆನೆಗಳಿಂದ ಏನೋ ಸಮಸ್ಯೆ ಆಗೇ ಇಲ್ಲ ಅನ್ನೋ ಥರ ಮಾತಾಡ್ತಿದ್ಯಲ್ಲ ಅಂತ. ಸೊ ಆ ಕಾರಣಕ್ಕೋಸ್ಕರ ನಾವೆಷ್ಟು ಸಮಸ್ಯೆ ಮಾಡಿದ್ದೀವಿ, ಆನೆ ಕಾರಿಡಾರ್ ಅಂದರೆ ಹೇಗಿದೆ, ಕರ್ನಾಟಕದಲ್ಲಿ ಎಷ್ಟು ಆನೆ ಕಾರಿಡಾರ್ ಇದೆ, ಇದ್ರ ಮೇಲೆ ನಾನೊಂದು ರಿಪೋರ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ವೀಡಿಯೋ ಮಾಡಬೇಕು ಅಂತಿದ್ದೀನಿ. ಸೊ ಇಷ್ಟು ವೀಡಿಯೋದಲ್ಲಿ ನಿಮ್ಗೆ ಯಾವ ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟನ್ನು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದ.
ಗಂಧದ ಗುಡಿ ಇದು ಮೈಸೂರು, ಚಿನ್ನದ ನಾಡಿದು ಮೈಸೂರು ಅನ್ನೋ ಕವಿವಾಣಿನ ಹೇಳ್ಕೊಂಡೇ ದೊಡ್ಡವನಾಗಿ ಬೆಳೆದೆ ಸರ್ ನಾನು.